ನಮಸ್ತೆ ವೀಕ್ಷಕರೇ, ನಿಮಗೆ ಗೊತ್ತಾ ನಾಗರಾಜ ಮತ್ತು ಪಕ್ಷಿರಾಜ ಅಂದರೆ ಆದಿಶೇಷ ಮತ್ತು ಗರುಡ ಇವರಿಬ್ಬರು ಸಹೋದರರ? ಹೌದು ಅಂತಾದರೆ ಅದು ಹೇಗೆ?
ಜೊತೆಗೆ ಇವರಿಬ್ಬರ ನಡುವೆ ಅಷ್ಟು ದೊಡ್ಡ ಶತ್ರುತ್ವವಿದ್ದರೂ ಅದು ಹೇಗೆ ಒಬ್ಬರು ವಿಷ್ಣುವಿನ ವಾಹನವಾಗಿ ಮತ್ತೊಬ್ಬರು ವಿಷ್ಣುವಿಗೆ ಹಾಸಿಗೆಯಾಗಿ ವೈಕುಂಠ ಸೇರಿದರು?
ಬನ್ನಿ ತಿಳಿಯೋಣ ಇವತ್ತಿನ ವಿಡಿಯೋದಲ್ಲಿ.
ಅಸಾಧ್ಯವೆನಿಸಿದರೂ ಇದು ಸತ್ಯ. ಆದಿಶೇಷ ಮತ್ತು ಗರುಡ ಇವರಿಬ್ಬರು ಮಹರ್ಷಿ ಕಶ್ಯಪರ ಇಬ್ಬರು ಪತ್ನಿಯರಾದ ಕದ್ರು ಮತ್ತು ವಿನತೆಯ ಮಕ್ಕಳು. ಕದ್ರು ನಾಗಗಳ ತಾಯಿಯಾದರೆ ವಿನತೆ ಗರುಡ ಪಕ್ಷಿಗಳ ತಾಯಿಯಾಗಿದ್ದರು. ಕದ್ರು ಮತ್ತು ವಿನತೆ ಇಬ್ಬರು ಅಕ್ಕ ತಂಗಿಯರು. ಕದ್ರು ತೀಕ್ಷ್ಣ, ಅಹಂಕಾರಭರಿತ ಸ್ಪರ್ಧೆಯ ಕುಟಿಲ ವಂಚನೆಯ ತಂತ್ರಗಳನ್ನು ಬಳಸುವುದಕ್ಕೂ ಹಿಂಜರಿಯದ ಸ್ವಭಾವದವಳಾಗಿದ್ದಳು. ಕದ್ರು ತನ್ನ ಸಂತಾನದ ಶಕ್ತಿ ಮತ್ತು ಹೆಚ್ಚಿನ ಸಂಖ್ಯೆಯಿಂದ ಅಹಂಕಾರದಿಂದ ವರ್ತಿಸಿದಳು. ಆದರೆ ವಿನತೆ ಸರಳ, ಸಹನಶೀಲ, ಧರ್ಮನಿಷ್ಠ ಸ್ವಭಾವದವಳಾಗಿದ್ದಳು. ವಿನತೆಯ ಸಂತಾನವು ತಡವಾಗಿ ಜನಿಸಿದ್ದು ಮೊದಲಿಗೆ ಅವಳು ಅವಮಾನ ಮತ್ತು ನಿರಾಶೆ ಅನುಭವಿಸಬೇಕಾಗಿ ಬಂದಿತ್ತು. ಇದರಿಂದ ಕದ್ರುವಿನ ಗರ್ವದಿಂದ ವಿನತೆಗೆ ನೋವುಂಟಾಗುತ್ತಿತ್ತು. ಈ ಕಾರಣ ಅವರ ನಡುವೆ ಸ್ಪರ್ಧೆ ಮತ್ತು ವೈರತ್ವ ಬೆಳೆಯಿತು. ಕದ್ರುವಿನ ಮನಸ್ಸಿನಲ್ಲಿ ಈ ವೈರತ್ವ ಇನ್ನೊಂದು ಕೆಟ್ಟ ಸ್ಪರ್ಧೆಯ ಬೀಜವನ್ನು ಬಿತ್ತಿತು. ಅದೇನಪ್ಪಾ ಅಂದರೆ ಉಚ್ಚೈಶ್ರವಸ. ಇದು ಬೆಳ್ಳಗಿನ ಬಣ್ಣದ 7 ಮುಖಗಳನ್ನು ಹೊಂದಿರುವ ದಿವ್ಯ ಕುದುರೆ. ದೇವಾಸುರರು ಕ್ಷೀರಸಾಗರವನ್ನು ಕಡೆದಾಗ ಉದ್ಭವಿಸಿದ 14 ರತ್ನಗಳಲ್ಲಿ ಉಚ್ಚೈಶ್ರವಸ್ಸು ಕೂಡ ಒಂದಾಗಿದೆ. ಒಮ್ಮೆ ಕದ್ರು ಮತ್ತು ವಿನತೆಯರ ನಡುವೆ ಬಾಲದ ಬಣ್ಣದ ಬಗ್ಗೆ ಪಂತ ಏರ್ಪಟ್ಟಾಗ ಕದ್ರು ತನ್ನ ಮಗನಾದ ಕಾರ್ಕೋಟಕನನ್ನು ಉಚ್ಚೈಶ್ರವಸ್ಸಿನ ಬಾಲದಲ್ಲಿ ಅಡಗಿಕೊಳ್ಳುವಂತೆ ಮಾಡಿ ಬಾಲವು ಕಪ್ಪಾಗಿ ಕಾಣುವಂತೆ ಮೋಸ ಮಾಡಿದಳು. ಇದರಿಂದ ಪಂಥಾಹ್ವಾನದಲ್ಲಿ ಸೋತು ವಿನುತೆಯು ಕದ್ರುವಿನ ದಾಸಿಯಾದಳು. ಕದ್ರು ವಿನತೆಯನ್ನು ಸೋಲಿಸಿ ಅವಳನ್ನು ಮತ್ತು ಅವಳ ಮಗ ಗರುಡನನ್ನು ದಾಸ್ಯಕ್ಕೆ ಅಂದರೆ ಗುಲಾಮಗಿರಿಗೆ ತಳ್ಳಿದಳು. ಈ ದಾಸ್ಯದ ಕಾರಣದಿಂದಲೇ ಗರುಡನಿಗೆ ಮತ್ತು ಸರ್ಪಗಳ ಮೇಲೆ ಶಾಶ್ವತವಾದ ವೈರತ್ವ ಬೆಳೆಯಿತು. ತಾಯಿ ವಿನುತೆಯನ್ನು ನಾಗಗಳ ದಾಸ್ಯದಿಂದ ಮುಕ್ತಿಗೊಳಿಸಲು ನಾಗಗಳು ಒಂದು ಷರತ್ತು ಹಾಕಿದವು. ಸ್ವರ್ಗದಿಂದ ಅಮೃತ ತಂದರೆ ವಿನುತೆಯ ಬಿಡುಗಡೆ ಎಂದು. ಗರುಡನು ತನ್ನ ತಾಯಿ ಮೇಲಿನ ಪ್ರೀತಿಯಿಂದ ಅಮೃತವನ್ನು ತರಲು ಹೊರಟನು. ದೇವತೆಗಳನ್ನು ಇಂದ್ರನನ್ನು ಸೋಲಿಸಿ ಅಮೃತ ಕಳಶವನ್ನು ಹೊತ್ತು ತರುವಾಗ ಅವನ ಶೌರ್ಯ, ನಿಷ್ಠೆ, ತಾಯಿಯ ಮೇಲಿನ ಪ್ರೀತಿಯನ್ನು ಕಂಡ ಭಗವಾನ್ ವಿಷ್ಣುವು ಪ್ರತ್ಯಕ್ಷರಾದರು. ವಿಷ್ಣುವು ಅಮೃತವನ್ನು ಕುಡಿಯದೆಯೇ ಗರುಡನಿಗೆ ಅಮರತ್ವದ ವರ ನೀಡಿದರು. ಪ್ರತಿಯಾಗಿ ಗರುಡನು ವಿನಮ್ರತೆಯಿಂದ ವಿಷ್ಣುವಿಗೆ ಸೇವೆ ಸಲ್ಲಿಸಲು ಕೇಳಿಕೊಂಡನು. ವಿಷ್ಣುವು ಗರುಡನನ್ನು ತಮ್ಮ ವಾಹನವಾಗಿ ಸ್ವೀಕರಿಸಿದರು ಮತ್ತು ಎಲ್ಲ ಪಕ್ಷಿಗಳಿಗೆ ರಾಜನನ್ನಾಗಿ ಮಾಡಿದರು. ಹೀಗೆ ಗರುಡನು ವಿಷ್ಣುವಿನ ನಿತ್ಯ ವಾಹನವಾಗಿ ಜಗತ್ತಿನಾದ್ಯಂತ ಸಂಚರಿಸುವ ಭಾಗ್ಯ ಪಡೆದನು. ಗರುಡನು ಶ್ರೇಷ್ಠ ಸೇವಕನಾಗಿ ಆಕಾಶದಲ್ಲಿ ವಿರಾಜಮಾನನಾದನು.
ಇತ್ತ ಕದ್ರುವಿನ ಮಕ್ಕಳಲ್ಲಿ ಮೊದಲನೆಯವನಾದ ಶೇಷನಾಗನು ತನ್ನ ಸಹೋದರರ ದುಷ್ಟತನ, ಕುತಂತ್ರ ಮತ್ತು ಕ್ರೂರ ನಡತೆಯಿಂದ ಬೇಸರಗೊಂಡಿದ್ದನು. ಅವನು ಎಲ್ಲವನ್ನು ತ್ಯಜಿಸಿ ಶಾಂತಿಯನ್ನು ಹರಸಲು ನಿರ್ಧರಿಸಿ ಕಠಿಣವಾದ ತಪಸ್ಸು ಮಾಡಿದನು. ಅವನ ಈ ವೈರಾಗ್ಯ ಮತ್ತು ಧರ್ಮನಿಷ್ಠೆಗೆ ಬ್ರಹ್ಮದೇವರು ಪ್ರತ್ಯಕ್ಷರಾದರು. ಶೇಷನು ಕೇವಲ ಧರ್ಮದಲ್ಲಿ ನಿಲ್ಲಲು ವರ ಕೇಳಿದನು. ಬ್ರಹ್ಮನು ಶೇಷನಿಗೆ ಮಹಾನ್ ಜವಾಬ್ದಾರಿಯನ್ನು ನೀಡಿದರು. ಇಡೀ ಭೂಮಿಯನ್ನು ತನ್ನ 1000 ಹೆಡೆಗಳ ಮೇಲೆ ಸಮತೋಲನವಾಗಿ ಹಿಡಿದಿರುವುದು. ಅವನ ಕಠಿಣ ತಪಸ್ಸು, ಈ ವೈರಾಗ್ಯ ಮತ್ತು ಶಾಂತಿಯ ಹಾದಿಗೆ ಮೆಚ್ಚಿದ ವಿಷ್ಣುವು ಕೂಡ ಅವನನ್ನು ತಮ್ಮ ಆದಿಶೇಷ ರೂಪವೆಂದು ಸ್ವೀಕರಿಸಿದರು. ಶೇಷನಾಗನು ವಿಷ್ಣುವಿನ ಅಂಶವಾದ ಆದಿಶೇಷನಾಗಿ ಕ್ಷೀರಸಾಗರದಲ್ಲಿ 1000 ಹೆಡೆಗಳನ್ನು ಹರಡಿ ವಿಷ್ಣುವು ಆರಾಮವಾಗಿ ಮಲಗಲು ಆಸನ ಅಂದರೆ ಹಾಸಿಗೆಯಾಗಿ ಸೇವೆ ಸಲ್ಲಿಸಲು ಆರಂಭಿಸಿದರು ಹಾಗೂ ಇಡೀ ಭೂಮಿಗೆ ಆಧಾರವಾಗಿ ನಿಂತನು. ಸಹೋದರರಾಗಿ ಹುಟ್ಟಿದರೂ ಒಬ್ಬನು ಪರಾಕ್ರಮದಿಂದ ವಿಷ್ಣುವಿನ ವಾಹನವಾದರೆ ಇನ್ನೊಬ್ಬನು ವೈರಾಗ್ಯದಿಂದ ವಿಷ್ಣುವಿನ ಹಾಸಿಗೆಯಾದನು. ಅವರ ಮಾರ್ಗಗಳು ಬೇರೆಯಾದರೂ ಇಬ್ಬರು ನಿಷ್ಕಲ್ಮಶ ಭಕ್ತಿಯಿಂದ ಪರಮೋಚ್ಚ ದೈವಿಕ ಸ್ಥಾನವನ್ನು ಪಡೆದರು. ಅದಕ್ಕೆ ಹೇಳದು ಭಕ್ತಿಯೇ ಭಗವಂತನ ಮೂಲ ಎಂದು. ಇನ್ನು ಕದ್ರುವಿನ ಮತ್ತೊಬ್ಬ ಮಗನಾದ ವಾಸುಕಿ ಹೇಗೆ ಶಿವನ ಕೊರಳಲ್ಲಿ ಹಾರವಾದರು ತಿಳಿದುಕೊಳ್ಳೋಣ ಮುಂದಿನ ವಿಡಿಯೋದಲ್ಲಿ.